ಅಲ್ಲ, ನಿಯಮ ಬಿಟ್ಟು ಯಾರು ಹೋಗ್ತಾ ಇಲ್ಲ. ನಿಯಮ ಬಿಟ್ಟು ಯಾರು ಅಲ್ಲ, ನಿಯಮ ಬಿಟ್ಟು ನಾನು ನಾನು ಶಾಸಕ ಇದ್ದೀನಿ, ನಾನು ಶಾಸಕ ಇದ್ದೀನಿ ಸರ್, ನಾನು ಶಾಸಕ ಇದ್ದೀನಿ.
ಅವ್ರು ಹೇಳಿದ್ದೀರಿ ಅವ್ರ ಅಧಿಕಾರಿ ನೀವು ಸರ್, ಇಲ್ಲ ಅಂತ ಹೇಳಿಲ್ಲ ಸರ್. ಅಧಿಕಾರಿಗಳು ಹೇಳ್ಬೇಕಲ್ಲ ಸರ್.
ಅಲ್ಲ ಅಲ್ಲ, ಕಳೆದು ಬಿಟ್ಟಾಗ ನಾವು ನೋಡಿದ್ವಿ, ನೀವು ಎಂ ಎಲ್ ಬಿದ್ದಿದ್ದೀರಿ, ನೀವು ಅಧಿಕಾರಿಗಳು ಬಿದ್ದಿದ್ದೀರಿ ನೀವು ಕೂಡ.
ಸರ್, ಅಧಿಕಾರಿ ಅಧಿಕಾರಿ ಹೇಳ್ಬೇಕ್ರಿ ಸರ್. ನಾನು ಬಿದ್ದಿದ್ದು ತಪ್ಪು, ನಾನು ಬಿದ್ದು ನೋಡಿ ನೋಡಿ ನೀವು ನೋಡಿಯಪ್ಪ, ನಾನು ನೋಡಿ, ನೀವು ಈ ತರ ಮಾತಾಡೋದ್ರೆ ನಾನು ಈ ಸಭೆಯಲ್ಲಿ ಇರಲ್ಲ.
ಇಲ್ಲ ಸರ್, ನನ್ನ ನೋವಿದೆ ಸರ್, ನನ್ನ ನೋವಿದೆ ಕೇಳಿ ನೋಡಿ, ಒಂದ್ ನಿಮಿಷ ಕೇಳಿ, ನನ್ನ ನೋವಿದೆ ಕೇಳಿ, ಒಳ್ಳೆ ಕಥೆ ಆಯ್ತಲ್ಲ. ಅಲ್ಲ, ನನಗೆ ಹೇಳ್ತೀನಿ,
ನೀವು ಏನ್ ಬೇಕಾದ್ರೂ ಮಾತಾಡ್ಕೊಂಡು ನೀವೇನ
ಸರ್, ಒಂದ್ ನಿಮಿಷ
ನಾನು ಅವಾಗಿಂದ ಕಾಯ್ತಾ ಇದ್ದೀನಿ.
ನೋಡಿ, ಇದನ್ನು ಬಿಟ್ಟು ಮಾತಾಡೋದಂದ್ರೆ ನೋಡಿ, ಈ ತರ ಮಾತಾಡೋದಾದ್ರೆ ನಾನು ಸಹಕರಿಸಲ್ಲ,
ಈಗ ನಾವು ಅಧಿಕಾರಿಗಳು ದಬಾಯಿಸ್ತಾ ಇಲ್ಲ, ನಾವೇನು ನಾವೇನು ಅಧಿಕಾರ ದಬಾಯಿಸ್ತಾ ಇಲ್ಲ ಅಧಿಕಾರಿಗಳು ನಾವು ನಾವು ಅಧಿಕಾರ
ಸರ್ ಒಂದ್ ನಿಮಿಷ
ನಾನು ಸಹಕರಿಸಲ್ಲ.
ದಬಾಯಿಸ್ತಾ ಇಲ್ಲ ಇಲ್ಲಿ.
ಸರ್. ಎಂ ಪಿ sir
ನಿಯಮಗಳನ್ನ ಚರ್ಚೆ ಮಾಡಿದ್ರೆ
ನಮ್ಗೆ ನಮ್ಗೆ ಅನ್ಯಾಯ ಆಗಿದೆ.
sir M P
ಅಲ್ಲ ಅಲ್ಲ
ನಾನು ನಾವು ನೋಡಿ ಹೆಚ್ಚಾಗಿ
ನಿಯಮಗಳ ಚರ್ಚೆ ಮಾಡಿದ್ರೆ ನೀವು ಮನಸ್ಸು ಮಾತಾಡಿದ್ರೆ ನಾನು ಕೂತ್ಕೊಂಡಿರೋಕ್ಕಾಗಲ್ಲ. ನಾನು
sir ಒಂದ್ ನಿಮಿಷ
ಹೆಚ್ಚಾಗಿ ಅದೇ ಹೆಚ್ಚಾಗಿ
ಕೇಳ್ತಾಗಲ್ಲ,
ನಿಮ್ಗೆ ಮಾಹಿತಿ
ನೋಡಿ ಇಲ್ಲಿ ಕೇಳು
ನನಗೆ ಗೊತ್ತಿಲ್ಲ ಸರ್. ನಾನು ಓದ್ಕೊಂಡಿದ್ರೆ ನಾನು ಎರಡ್ ಸಾವಿರ ಮೇಲೆ ಆಗಿದ್ದೀನಿ.
ಅದಲ್ಲ,
ಇಲ್ಲಿ ನೋಡಿ ಈಗ
ಸರ್. ಅಣ್ಣ ಅಣ್ಣ
ಸುಮ್ಮನೆ ಮನಸ್ಸು ಮಾತಾಡಿದ್ರೆ
ಈಗ ಕೇಳಿ
ಅಣ್ಣ ನಾರಾಯಣ ಸ್ವಾಮಣ್ಣ,
ಕೇಳ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ ಅಲ್ಲಿ.
ಅಣ್ಣ, ಒಂದೇ ಒಂದು ನಿಮಿಷ ನೋಡಿ, ನಾವ್ ಯಾರು ದಬಾಯಿಸ್ತಾ ಇಲ್ಲ.
ಅಣ್ಣ ನಾರಾಯಣ ಸ್ವಾಮಣ್ಣ ಒಂದ್ ನಿಮಿಷ. ಅಣ್ಣ
ಲೋಪ ಹಾಕೋದು ಬೇಡ.
ದಲಿತರ ಅನ್ಯಾಯ ದಲಿತರಿಗೆ, ಆ ದಲಿತರ ಅನ್ಯಾಯ ಆಗಿದೆ ಬಡವರಿಗೆ, ಅದು ಕೇಳ್ತಾ ಇದೀವಿ ನಾವು.
ನಾವು
ಅದು ಹೋಗಿ
ನಾನು
ಅಣ್ಣ
ದಬಾಯಿಸ್ತಾ ಇಲ್ಲ.
ರೈತರ ಪರವಾಗಿದ್ದೇನೆ,
ಅದು
ಅಣ್ಣ ಅಣ್ಣ ಒಂದ್ ನಿಮಿಷ.
ನಾನು ಬಡವರ ಪರವಾಗಿದ್ದೇನೆ, ಅರಣ್ಯ ಇಲಾಖೆ ವಿರುದ್ಧವಾಗಿದ್ದೇನೆ, ಅರಣ್ಯ ಇಲಾಖೆ ವಿರುದ್ಧವಾಗಿದ್ದೇನೆ.
ನಾನು ರೈತರ ಪರವಾಗಿ ಬಡವರ ಪರವಾಗಿ ಕೇಳ್ತಾ ಇದ್ದೀನಿ ನಾನು. ನಾ ಯಾರು ದಬಾಯಿಸ್ತಾ ಇಲ್ಲ ಇಲ್ಲಿ.
ಅಣ್ಣ ಒಂದ್ ನಿಮಿಷ, ನೀವು ಸುಮ್ಮನೆ ಸುಮ್ಮನೆ ಇದ್ರೆ ಚೆನ್ನಾಗಿರುತ್ತೆ
ಆದರೆ ನಿಯಮಗಳನ್ನ ಬದಲಾವಣೆ ಮಾಡೋದಕ್ಕೆ ಏನ್ ಮಾಡಬೇಕು ದಯವಿಟ್ಟು ನೀವು ಬಿಡಿ ಸರ್, ನಾನು ಮಾತಾಡ್ತಾ ಇದ್ದೀನಿ ಸರ್.
ಅಣ್ಣ. ಒಂದ್ ನಿಮಿಷ
ನೀವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸುಪ್ರೀಂ ಕೋರ್ಟ್ ಇವತ್ತು ಅರಣ್ಯ ಇಲಾಖೆಯನ್ನ ನಮ್ಮ ಮೇಲೆ ಬಿಟ್ಟಿದ್ದಾರೆ. ನಮ್ಮ ರೈತರಿಗೆ ತೊಂದರೆ ಆಗ್ತಾ ಇದೆ, ನಮ್ಮ ಜನಕ್ಕೆ ತೊಂದರೆ ಆಗ್ತಾ ಇದೆ. ಅದು ಸರಿ ಮಾಡಕ್ಕೆ ಏನ್ ಮಾಡ್ಬೇಕು ಚರ್ಚೆ ಮಾಡಿ.
ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಇವಾಗ ಅಲ್ಲ, ಒಂದ್ ನಿಮಿಷ
ರೀ ಎಂ ಪಿ ಅವ್ರೆ, ನಮಗೂ ಬಿಡ್ರಿ, ನಾವು ಮಾತಾಡ್ಬೇಕ್ರಿ. ಅವಾಗಿಂದ ಕಾಯ್ತಾ ಇದೀನಿ ರೀ, ನಾವು ಅವಾಗಿಂದ ಕಾಯ್ತಾ ಇದೀವಿ, ಅವಾಗಿಂದ ಕಾಯ್ತಾ ಇದೀವಿ.
ನೀವು ಮುಗಿಸಿ, ಅದೇ ನೀವು ಮುಗಿಸ್ಮೇಲೆ ನಾನು ಲಾಸ್ಟ್ ಅಲ್ಲಿ ಮಾತಾಡ್ತೀನಿ.
ಡಿ ಎಫ್ ಅವರೇ, ಮೇಡಮ್, ನೀವು ಅವಾಗ್ಲೂ ಒಂದು ಮಾತು ಬಯಸ್ಕೊಳಕ್ ಬಂದಿಲ್ಲ ಅಂತ ಒಂದು ಮಾತು ಒಬ್ಬ ಅಧಿಕಾರಿಯಾಗಿ ಮಾತು ವಾಪಸ್ ತಗೊಳ್ಳಿ ಇದನ್ನ. This not good way.
Sir ತಾವೆಲ್ಲ
No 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 no, this not good way. ಇದು ಒಳ್ಳೇದಲ್ಲ ಅದು.
ಸರ್ ತಾವು ನಿಮಗೆ ಇದನ್ನ ಮಾಡ್ತಾ ಇಲ್ಲ
ಅಲ್ಲ, ಒಂದಲ್ಲ ಒಂದಲ್ಲ, ನೀವು ಅವಾಗಿಂದ ವೇಟ್ ಮಾಡಿದ್ವಿ, ಉತ್ತರಕ್ಕೋಸ್ಕರ ವೇಟ್ ಮಾಡಿದ್ವಿ. ಅದೆಲ್ಲ D L S mafia ನಡೀತಾ ಇದೆ, ಇವೆಲ್ಲ ವಾಪಸ್ ತಗೋಬೇಕು.
ನಾನು ನಿಮ್ ಕಡೆ ಇರೋದು ಆಯ್ತು, ಆ
This not good way,
sir,
ಮಾತುಗಳ ಕರೆಕ್ಟ್ ಅಲ್ಲ.
ಇದು ಒಳ್ಳೇದಲ್ಲ.
ಇದು ನಿಜ ಸರ್.
ಅಲ್ಲ, ಇವ್ರು ಈಗ ಬಂದಂತ ಇವ್ರು ಗೊತ್ತಿಲ್ಲದ ಮಾತಾಡಿದ್ದಾರೆ. ಅವಾಗಿನ ಅನಿಲ್ ಸರ್, ಅಲ್ಲ ಅಲ್ಲ ಅನಿಲ್ ಸರ್ ಅಲ್ಲ, ಅಲ್ಲ ನಿಮಿಷ ಕೇಳಿ, ಅಲ್ಲ ಕೇಳಿ ಸರ್, ಸರ್ ನಾನು ಜವಾಬ್ದಾರ ಸ್ಥಾನದಲ್ಲಿ ನೀವು ಕೇಳಿ ಸರ್.
ದಯವಿಟ್ಟು ವಾಪಸ್ ತಗೋಬೇಕು. ನಾನು ಮುಂದುವರೆ ಗೊತ್ತಿಲ್ಲದೆ ಮಾತಾಡಿದ್ರು ಮಾತ್ರ ವಾಪಸ್ ಆಗ್ಬೇಕು ನೀವು. ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದೀನಿ, ನಾನು ಎರಡು ಸರಿ ಶಾಸಕನಾಗಿದ್ದೀನಿ. ಗೊತ್ತಿಲ್ಲದೆ ಮಾತಾಡಿದ್ರೆ ಮಾತು ವಾಪಸ್ ತಗೊಳ್ಳಿ ನೀವು.
ಚರ್ಚೆ ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು, ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು ಗೊತ್ತಿಲ್ಲ ಅಲ್ಲ ಅಲ್ಲ ನಿಮ್ಗೆ
ನನ್ನ ಅಭಿಪ್ರಾಯವನ್ನ ಸಭೆ ಮುಂದೆ ಇಟ್ಟಿದ್ದೇನೆ. ನಿನ್ನ ವಿಷಯ ಹೇಳ್ಕೊಳ್ಳಿ, ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋಬೇಕು. ನೋಡಿ, ರೆಕಾರ್ಡ್ ಅಲ್ಲಿ ಗೊತ್ತಿಲ್ಲ ಅಂದ್ರೆ ರೆಕಾರ್ಡ್ ಆಗ್ಬಾರ್ದು.
ಒಂದ್ ನಿಮಿಷ ಒಂದ್ ನಿಮಿಷ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಗೊತ್ತ
ನಾನು ಒಬ್ಬ ಶಾಸಕ ಇದ್ದೀನಿ, ಗೊತ್ತಿಲ್ಲದೆ ಮಾತಾಡೋದು ಅಂದ್ರೆ ಇದು ಕರೆಕ್ಟ್ ಅಲ್ಲ. ಇದು
ನಿಮಗೆ ತುಂಬಾ ಗೊತ್ತಿದೆ ಸರ್, ಗೊತ್ತಿದೆ
ಅಲ್ಲ
ಹೌದು, ನನ್ಗೆ ಗೊತ್ತಿಲ್ಲ ಅಂತ ಗೊತ್ತಿದೆಪ್ಪ, ನಿನ್ ಗೊತ್ತಿಲ್ಲ ಗೊತ್ತಿದೆ.
ಗೊತ್ತಿದೆ ಸರ್ ನಿಮಗೆ. ಒಂದ್ ನಿಮಿಷ ಹೇಳ್ತೀರಾ?
ಗೊತ್ತಿಲ್ಲ ಅಂತ ನಾನು ಹೇಳ್ತೇನೆ ನಿನ್ಗೆ, ನಿನ್ ಗೊತ್ತಿಲ್ಲ ಅಂತ ನಾನು ಹೇಳ್ತಾ, ನನ್ ಗೊತ್ತಿಲ್ಲ ನೀನ್ ಯಾಕೆ
ನಾನು ಕ್ಲಾರಿಫಿಕೇಶನ್ ಕೊಡ್ಲಾ? ನಾನು ಕ್ಲಾರಿಫಿಕೇಶನ್ ಕೊಡ್ಲಾ?
ಮೇಡಮ್ ಅವರೇ,
ಹೇಳ್ತೀಯ?
ಕ್ಲಾರಿಫಿಕೇಶನ್ ಕೊಡ್ಲಾ? ನಾನು
ಬಿಡಿ ಸರ್,
ಮೇಡಮ್ ಅವರೇ, ತಾವೇನ್ ಪದ ಪಡ್ತಿದ್ರಿ?
ವಿಷಯ ಚರ್ಚೆ ನಡೀತಾ ವಿಷಯ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದು ಅನಿಲ್ ಸರ್ ಹೇಳಿದ್ದು.
ಮೇಡಮ್ ಅವರೇ, ಮೇಡಮ್ ಅವರೇ, ತಾವೇನ್ ಪದ ಪಡ್ತಿದ್ರಿ?
ಕಂಡಂತೆ ಮಾತಾಡ್ಬೇಡಿ ನೀವು, ಕಂಡ
ಅಲ್ಲ ಅಲ್ಲ ಸರ್, ಒಂದು ವಿಷಯ ಹೇಳಿ
ಮೇಡಮ್ ಅವರೇ,
ಮಾಡಕ್ ಹೋಗ್ಬೇಡಿ ನನ್ನ.
ಅಲ್ಲ ನೀವು
ನನ್ಗೆ ಗೊತ್ತಿಲ್ಲದೆ ಮಾತಾಡಿ ವಾಪಸ್ ತಗೊಳ್ಳಿ ಮೊದಲು ನೀವು,
ಮೇಡಮ್ ಅವರೇ,
ಸರ್,
ಒಂದ್ ನಿಮಿಷ
ಮೇಡಮ್ ಅವರೇ,
ವಾಪಸ್ ತಗೋಬೇಕು ನೀವು ಅದನ್ನ.
ನೀವು ಇಂಟರ್ಫೇರ್ ಆಗ ನಿಲ್ಸಿ ಫಸ್ಟ್, ನೀವು ಇಂಟರ್ಫೇರ್ ಆಗ ನಿಲ್ಸಿ ಮಾತಾಡ್ಬೇಕು.
ಒಂದ್ ನಿಮಿಷ
ನಾನು ನೀವು ಮಾತಾಡೋ
ಮೇಡಮ್ ಮೇಡಮ್ ಅವರೇ,
ನೀವು ನೀವು ಮಾತಾಡ್ಬೇಕಾ ನಾನು ಬಂದಿಲ್ಲ, ನೀವು ಮಾತಾಡ್ಬೇಕಾ ನಾನು ಬಂದಿಲ್ಲ, ನಾ ನಿಮ್ಮ ನಿಮ್ಮ ನಾನು ಮಾತಾಡಿಲ್ಲ, ನಾನು ಇಂಟರ್ಫೇರ್ ಆಗಿಲ್ಲ.
ಇಂಟರ್ಫಿಯರ್ ಆಗಿಲ್ಲ. ನಾನು ಎಂ ಪಿ ಅವ್ರನ್ನ ಎಂ ಪಿ ಅವ್ರಿಗೆ ಮಾತಾಡಿರೋದು, ನಿಮ್ಗೆ ಮಾತಾಡಿಲ್ಲ ನಾನು. ನನ್ಗೆ ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋ
ಒಂದ್ ನಿಮಿಷ, ನಾನ್ ಮಾತಾಡ್ಬೇಕಾ ನೀವು ಮಾತಾಡಂಗಿಲ್ಲ.
ಸರ್. ನಿಮ್ಗೆ ಗೊತ್ತಿಲ್ಲ ಅಂತ ಮಾತಾಡಿದೆ ನಾನು.
ಮೇಡಮ್ ಅವರೇ,
ಪ್ರಜಾಪ್ರಭುತ್ವ ನಾನ್ ಮಾತಾಡಿಲ್ಲ, ನೀವು ಮಾತಾಡಂಗಿಲ್ಲ, ನೀವು ಮಾತಾಡಂಗಿಲ್ಲ, ನೀವು ಮಾತಾಡಂಗಿಲ್ಲ.
ನೀವು ಮಾತಾಡಿ, ಎಂ ಪಿ ಮಾತಾಡಿ, ನೀವು ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋ.
ಮೇಡಮ್.
ಬರ್ಲಿ ಬಿಡಿ, ಇದೇನು ಕಾರಣ ಇದು?
ಮೇಡಮ್ ಅವರೇ, ನಾವು ಒಂದ್ ನಿಮಿಷ ಮೈನಾ ಮೈನಾ ಒಂದ್ ನಿಮಿಷ ಮೇಡಮ್ ಅವರೇ, ತಾವು ಒಂದು ಮಾತ್ರ ಹೇಳಿದ್ರಿ ನನ್ನನ್ನ ಬಯಸ್ಕೊಳ್ತೀರಿ ಅಂತ. ನಾವ್ ಯಾರು ಕೂಡ ಒಂದು ಕೆಟ್ಟ ಪದ ಕೂಡ ಬಳಸಿಲ್ಲ. We are not using one single unparliamentary word. ಕಾನೂನು ನಿಯಮ ಬಿಟ್ಟು ನಾವು ಮಾತಾಡಿಲ್ಲ. ಆಮೇಲೆ ನಾವ್ ಯಾರು ಕೂಡ ನಿಮ್ಮನ್ನು ದೌರ್ಜನ್ಯ ಮಾಡ್ತಾ ಇಲ್ಲ. ಇಲ್ಲಿ ನಮ್ಮ ಅನ್ಯಾಯ ಇದೆ, ಹೌದು. ನಾವು ದಲಿತ ಶಾಸಕರು ನಾವು, ಹೌದು, ದಲಿತ ಅನ್ಯಾಯವನ್ನ ನಾವೇ ಕ್ವಶನ್ ಮಾಡ್ಬೇಕು.
ಏನೇನ ನೀವು
ನಮ್ಮನ್ನ ಯಾರು ಪ್ರೊಟೆಕ್ಟ್ ಮಾಡೋದಿಲ್ಲ ಇಲ್ಲಿ. ಇವತ್ತು ನನ್ನ ಭಾಗದಲ್ಲಿ ಹೇಳ ಒಂದ್ ನಿಮಿಷ ಭಜನ ಎಲ್ಲ ಒಂದ್ ನಿಮಿಷ.
ಮಾಡಿ ತೀರ್ಮಾನ ಮಾಡಿ ಅದು.
ನನ್ನ ಭಾಗದಲ್ಲಿ ನೀವು ಅಬ್ಬಡಿ, ಶಿಲಂಗೆರೆ, ಮಲ್ಲಾಂಡಳ್ಳಿ ಎಲ್ಲ ಕೂಡ ಶೇಕಡ ತೊಂಬತ್ತರಷ್ಟು ದಲಿತರು, ಅವ್ರಿಗೆ ಅನ್ಯಾಯ ಆಗಿದೆ. ಹೌದು, ಕೇಳ್ತಾ ಇದ್ದೀವಿ. ನೀವು ಕಾನೂನನ್ನ ಹಾಕ್ತನ ಡಿಪೆಂಡ್ ಮಾಡ್ಕೋಬೇಡಿ. ಗೌರವ ಜಿಲ್ಲಾಧಿಕಾರಿ ಏನ್ ಹೇಳಿದ್ದಾರೆ, ಆ ಜಿಲ್ಲಾಧಿಕಾರಿ ಮಾತ್ರ ಗೌರವ ಕೊಟ್ಟು ದಯಮಾಡಿ ಜಂಟಿ ಸರ್ವೆ ಆಗುವ ತನಕ ತಾವ್ ಯಾರು ಕೂಡ ತೊಂದರೆ ಕೊಡಬಾರದು ಅಂತ ನಮ್ಮ ಮನವಿ ಅಷ್ಟೇ.